ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾವು ನಿಮ್ಮ ಪ್ರೀತಿಯ ಜಗಪತಿ ಭಾಗ್ಯ ಮಾತಾಡ್ತಾ ಇರೋದು. ಈ ವಿಡಿಯೋ ಮಾಡಲು ಕಾರಣವೇನೆಂದರೆ, ಇವತ್ತು ಕಾರ್ತಿಕ್ ಮಂಗಳವಾರ, ಕಾರ್ತಿಕ ಮಾಸದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ ಇವತ್ತು ನಾವು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ನೋಡಿ, ಎಲ್ಲ ಸಕಲ ಭಕ್ತರು ದೇವಸ್ಥಾನಕ್ಕೆ ಬಂದು ಆ ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಆ ಎಲ್ಲರಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿ ಒಳ್ಳೇದು ಮಾಡಲಿ ಮತ್ತು ಆ ಸುಬ್ರಹ್ಮಣ್ಯ ಸ್ವಾಮಿ ಸ್ವಾಮಿ ನಮಗೆ ನಿಮಗೆ ಸುಖ, ಶಾಂತಿ, ಸಮೃದ್ಧಿ, ಆಯುಷ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾವು ದೇವರ ಹತ್ರ ಬೇಡ್ಕೊಂಡ್ವಿ. ಬಟ್ ಎಲ್ಲರೂ ಚೆನ್ನಾಗಿರೋಣ ಫ್ರೆಂಡ್ಸ್. ಸರ್ವೇ ಜನ ಸುಖಿನೋ ಭವಂತು. ನೋಡಿ, ದೇವಸ್ಥಾನದಲ್ಲಿ ಎಲ್ಲ ನಮ್ಮ ವೈಫು, ನಾವೆಲ್ಲ ಫ್ಯಾಮಿಲಿನೇ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಸಕಲಾದ ಭಕ್ತಾದಿಗಳು ಹಂಗೆ ಬರ್ತಾನೆ ಇದ್ದಾರೆ ಫ್ರೆಂಡ್ಸ್. ಆ ದೇವರು ಇವತ್ತು ಎಲ್ರಿಗೂ ಒಳ್ಳೇದು ಮಾಡಲಿ.
ದರ್ಶನಗೈದು ನಿನ್ನಯ ಸನ್ನಿಧಿಗೋಡುತ್ತ ಬಂದೆವು.
ಕಾರ್ತಿಕ ಮಾಸದ ಎಲ್ರಿಗೂ ಶುಭಾಶಯಗಳು. Bye friends.
Subrahmanya ನಮೋ ನಮೋ. ಕುಮಾರಧಾರೆಯ ಮಿಂದು ಬಂದೆವು, ಕಾಶಿ ಕಟ್ಟೆಯ ದರ್ಶನಗೈದು ನಿನ್ನಯ ಸನ್ನಿಧಿಗೋಡುತ್ತ ಬಂದೆವು. ಸುಬ್ರಹ್ಮಣ್ಯ ನಮೋ ನಮೋ. ನಮೋ.